Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಪ್ರತಿಷ್ಠಿತ ನಾಡೋಜ ಪ್ರಶಸ್ತಿ ವಿಜೇತರಾದ ಶ್ರೀ ಹಂಪಾ ನಾಗರಾಜಯ್ಯನವರಿಗೆ ಪ್ರತಿಷ್ಠಿತ 'ಬಸವಶ್ರೀ' ಪ್ರಶಸ್ತಿ ಪ್ರದಾನ. ಇತಿಹಾಸ ಪ್ರಸಿದ್ಧ ವಿರಾಜಪೇಟೆಯ ಬಸವೇಶ್ವರ ದೇವಸ್ಥಾನ ಸಮಿತಿಯಿಂದ ನಡೆದ ಕಾರ್ಯಕ್ರಮ. ಗೌರಿ ಗಣೇಶ ಹಬ್ಬದ ಅಂಗವಾಗಿ ವಾರ್ಷಿಕ ಪ್ರಶಸ್ತಿ ಪ್ರದಾನ ಮಾಡಿದ ಆಡಳಿತ ಮಂಡಳಿ. ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ನಾಗರಿಕರ ಸಮ್ಮುಖದಲ್ಲಿ ಪ್ರಶಸ್ತಿ ಸ್ವೀಕರಿಸಿದ ಹಂಪಾ ನಾಗರಾಜಯ್ಯ. ಎನ್. ರವೀಂದ್ರನಾಥ್ ಕಾಮತ್ ಅಧ್ಯಕ್ಷತೆಯಲ್ಲಿ ಜರುಗಿದ ಅರ್ಥಪೂರ್ಣ ಕಾರ್ಯಕ್ರಮ. ಕೊಡಗಿನ ಬಗ್ಗೆ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದ ಹಂಪಾ ನಾಗರಾಜಯ್ಯ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಪುರಸಭಾ ಅಧ್ಯಕ್ಷರಾದ ಮನೆಯಪಂಡ ದೇಚಮ್ಮ ಕಾಳಪ್ಪ, ಸದಸ್ಯರಾದ ಎಚ್ ಎಸ್ ಮತೀನ್ ಹಾಗೂ ಗಣ್ಯರು. ಬಸವೇಶ್ವರ ದೇವಾಲಯದ ಆವರಣದಲ್ಲಿ ಜರುಗಿದ ವಿಶೇಷ ಕಾರ್ಯಕ್ರಮ.
ಮೊದಲಿಗೆ ಬಂದ ಹೆಸರು ಶ್ರೀ ಅನಂತ್ ನಾಗ್ ಅವರಿಗೆ ಕೊಡಬೇಕು, ಅವರಿಗೆ ಪದ್ಮವಿಭೂಷಣ ಪ್ರಶಸ್ತಿ ಸಿಕ್ಕಿದೆ ಅಂತ ಹೇಳಿ ಆಯ್ತು. ನಂತರ ನಮ್ಮ ಕೊಡಗಿನ ಕೆಲವು ವ್ಯಕ್ತಿಗಳ ಹೆಸರು ಬಂತು. ಈ ದಿನ ಐದು ಒಂಬತ್ತು ಇಪ್ಪತ್ತ ಐದು ಶಿಕ್ಷಕರ ದಿನಾಚರಣೆ, ಸರ್ವೇಪಳ್ಳಿ ರಾಧಾಕೃಷ್ಣನ್ ಅವರ ಹುಟ್ಟುಹಬ್ಬ. ಅವರ ಶಿಕ್ಷಕರಿಗೆ ನಾವು ಸನ್ಮಾನ ಮಾಡಬೇಕು ಅಂತ ಹೇಳುವಾಗ ನಾನು ಹೇಳಿದೆ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಮಕ್ಕಳ ಸಾಹಿತ್ಯ ಕೂಟ ಬೆಂಗಳೂರಲ್ಲಿ ನಡೀತು, ಚಾಮರಾಜಪೇಟೆ ಮಕ್ಕಳ ಮೈದಾನದಲ್ಲಿ. ಹಂಪ ನಾಗರಾಜಯ್ಯನವರು ಆಗ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು. ವಿರಾಜಪೇಟೆಯಿಂದ ಸೆಂಟ್ ಆನ್ ಸ್ಕೂಲಿಂದ ಕೊಡಗಿನಿಂದ ಪ್ರತಿನಿಧಿಸಿದ ನಾವು ಆರು ಜನ ಮಕ್ಕಳು. ಸೆಂಟ್ ಆನ್ ಸ್ಕೂಲಿಂದ ನಾನೊಬ್ಬನೇ ಈ ವಿರಾಜಪೇಟೆ ತಾಲೂಕಿಂದ. ನನ್ನನ್ನ ಮತ್ತೆ ಇನ್ನೂ ಎರಡು ಮಕ್ಕಳನ್ನ ನಮ್ಮ ರಾಧಾ ಟೀಚರ್ ಅವರು ಚಾಮರಾಜಪೇಟೆಗೆ ಬೆಂಗಳೂರಿಗೆ ಕರ್ಕೊಂಡು ಹೋಗಿ ನಾವು ಏಳು ದಿನ ಅಲ್ಲಿದ್ವಿ. ನಾನು ಗಮನಿಸ್ತಾ ಇದ್ದೆ ಶ್ರೀ ಹಂಪ ನಾಗರಾಜಯ್ಯನವರ ಒಂದು ಶಕ್ತಿಯನ್ನ. ಈ ಸ್ಟೇಜ್ಗಿಂತ ಐದು ಪಟ್ಟು ದೊಡ್ಡದಾದ ಸ್ಟೇಜ್, ಅಲ್ಲಿ ನಮ್ಮ ಕಾರ್ಯಕ್ರಮ ನಡೀತಾ ಇತ್ತು. ಇವ್ರದ್ದು ಒನ್ ಮ್ಯಾನ್ ಶೋ, ಇಡೀ ಸ್ಟೇಜ್ ಇವ್ರು ಕಂಟ್ರೋಲ್ ಮಾಡ್ತಾ ಇದ್ರು. ನಾನು ವಿಸ್ಮಯನಾದ, ಒಬ್ಬ ಏಳನೇ ಕ್ಲಾಸ್ ವಿದ್ಯಾರ್ಥಿ ಆಗಿ ಸಭೆಯನ್ನ ನಡಿಬೇಕಾದ್ರೆ ಈ ತರ ನಡೆಸ್ಬೇಕು ನಾವು ಅನ್ನೋದೊಂದು ಯೋಚನೆ ನನ್ನಲ್ಲಿ ಬಂತು. ನಂತರ ನಮ್ಮ ಚಿಕ್ಕಪ್ಪ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ ಆಗಿದ್ದರು. ಎಂಬತ್ತೊಂದರಲ್ಲಿ ಮಡಿಕೇರಿ ಮ್ಯಾನ್ಸ್ ಕಾಂಪೌಂಡ್ ಅಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುವಾಗ ಅದೇ ಶಕ್ತಿ, ಅದೇ ಚಲನೆ, ಅದೇ ಒಂದು ಮಾತು ಶ್ರೀ ಹಂಪಾ ನಾಗರಾಜಯ್ಯನವರದು. ಒಂದು ಒಂಬತ್ತನೇ ತಾರೀಕು ಕ್ಲಾಸಿನ ವಿದ್ಯಾರ್ಥಿಯಾಗಿ ನಾನು ಅವರನ್ನಾಗ ಭೇಟಿಯಾಗಿ ಅವರನ್ನ ಒಂದೆರಡು ನಿಮಿಷ ಮಾತಾಡಿದೆ. ಅವರನ್ನ ನನ್ನ ಚಿಕ್ಕಪ್ಪ ಪರಿಚಯ ಮಾಡಿಕೊಟ್ರು. ನಂತರ ಬೆಂಗಳೂರಿನಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಎರಡು ಮೂರು ಸಮಾರಂಭ ಆಗುವಾಗ ಇವರ ಭಾಷಣವನ್ನ ಕೇಳಲಿಕ್ಕಾಗಿ ನಾನು ಹೋಗಿದ್ದೆ. ಸಭೆಯಲ್ಲಿ ಅದೇನೋ ಸಮಯ ಅಂತ ಹೇಳ್ತೀವಿ ನಾವು, ಅಥವಾ ಒಂದು ಪೂರ್ವ ಜನ್ಮದ ಪುಣ್ಯ, ನಮ್ಮ ಊರಿಗೆ ಕರ್ಕೊಂಡು ಬಂದಿದ್ದೀವಿ. ನಮ್ಮ ಊರಲ್ಲಿ ನಾವು ಅವರನ್ನ ಇಲ್ಲಿ ಸನ್ಮಾನಿಸ್ತಾ ಇದ್ದೀವಿ. ನಮ್ಮ ಗುರುಗಳು, ನಿಮಗೆ ಅನಂತ ಅನಂತ ನಮನಗಳು ಇಲ್ಲಿ ಬಂದಿದ್ದಕ್ಕೆ. ಈಗ ನಮ್ಮ ಅಧ್ಯಕ್ಷರಾದಂತಹ ಪಟ್ಟಣದ ಪ್ರಥಮ ಪ್ರಜೆ ದೇಚಮ್ಮ ಕಾಳಪ್ಪ ಒಂದೆರಡು ಮಾತನಾಡಬೇಕು. ತಾವೆಲ್ಲ ಆರ್ಕೆಸ್ಟ್ರಾಕ್ಕೆ ಬಂದಿದ್ದೀರಾ ಅಂತ ಗೊತ್ತು, ಅದನ್ನ ಐದು ಹತ್ತು ನಿಮಿಷದಲ್ಲಿ ನಾವು ಸಭೆ ಮುಗಿಸ್ತೀವಿ. ಈಗ ದೇಚಮ್ಮ ಕಾಳಪ್ಪನವರು ಒಂದೆರಡು ಮಾತನಾಡಬೇಕು ಅಂತ ಕೇಳ್ತೀನಿ. ಒಂದು ಸನ್ಮಾನ ಕಾರ್ಯಕ್ರಮ ಶ್ರೀ ಹಂಪಾ ನಾಗರಾಜಯ್ಯನವರಿಗೆ ಎಲ್ಲರೂ ಚಪ್ಪಾಳೆಯನ್ನು ತಟ್ಟುವ ಮೂಲಕ ಈ ಸನ್ಮಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ಕೇಳ್ಕೊಳ್ತೇನೆ.
ಹೇಳ್ತಿದ್ದಾರೆ. ನಾನು ಎದ್ದು ಬಂದಿದ್ದೀನಿ ಯಾತಕ್ಕೆ ಅಂದ್ರೆ ನಾನು ಅಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ನೀವೆಲ್ಲ ಮುದುಕ ಅನ್ಕೊಳ್ತೀರಿ ಅಂದ್ಬಿಟ್ಟು. ವಯಸ್ಸಿಗೇನು ಅದರ ಪಾಡ್ಗೆ ಅದಾಗತ್ತೆ. ನಾನು ಈ ವೇದಿಕೆಯಲ್ಲಿ ನಿಂತ ತಕ್ಷಣ ಕೆಲವು ಹೆಸರುಗಳನ್ನ ನಾನು ಜ್ಞಾಪಿಸ್ಕೊಳ್ಬೇಕಾಗುತ್ತೆ. ಯಾಕೆಂದ್ರೆ ಕೊಡಗು ಜಿಲ್ಲೆ, ಮಡಿಕೇರಿ ಜಿಲ್ಲೆ ನನ್ನ ಅಂತರಂಗದಲ್ಲಿ ಅಳಿಸಲಾಗದ ಅನೇಕ ಮಧುರ ಸ್ಮೃತಿಗಳನ್ನ, ಸಿವಿ ನೆನಪುಗಳನ್ನ, ಸಹಿ ನೆನಪುಗಳನ್ನ ಬಿತ್ತಿದೆ. ಕೊಡಗಿಗೂ ನನಗೂ ಸುಮಾರು ಅರವತ್ತು ವರ್ಷದ ನಿರಂತರವಾದ ಸಂಬಂಧ. ಆ ಸಂಬಂಧ ಎಷ್ಟು ಮಧುರವಾದದ್ದು ಅಂದ್ರೆ ನಾನು ಮರೆಯುವುದಕ್ಕೆ ಸಾಧ್ಯವೇ ಇಲ್ಲ. ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಯಾಗಿ ಎಂಟು ವರ್ಷ, ಅಧ್ಯಕ್ಷನಾಗಿ ಎಂಟು ವರ್ಷ, ಹದಿನಾರು ವರ್ಷ ಇದ್ದ ಅವಧಿಯಲ್ಲಿ ಈ ಕೊಡಗು ಜಿಲ್ಲೆಯಲ್ಲಿ ನಾನು ನೂರಾರು ಕಾರ್ಯಕ್ರಮಗಳನ್ನು ಮಾಡಿದಂಥವನು. ಗೋಣಿಕೊಪ್ಪಲು, ಸೋಮವಾರಪೇಟೆ, ಕುಶಾಲನಗರದ, ವಿರಾಜಪೇಟೆ, ಮಡಿಕೇರಿ ಇವೆಲ್ಲ ಭಾಗದಲ್ಲಿ ಐವತ್ತರವತ್ತು ವರ್ಷದ ಹಿಂದೆ ತುಂಬಾ ಕಾರ್ಯಕ್ರಮಗಳನ್ನು ಮಾಡಿದ್ದೆಲ್ಲ ನೆನಪಾಗುತ್ತೆ. ಕೊಡಗು ಜಿಲ್ಲೆ ನಮ್ಮ ಕರ್ನಾಟಕದ ಮುಡಿಯ ಮಾಣಿಕ್ಯ, ಇದು ರತ್ನ ಇದೆ.
ನಮ್ಮ ಭಾರತಕ್ಕೆ ಯೋಧರ ಹೆಸರನ್ನ, ಸೇನಾನಿಗಳ ಹೆಸರನ್ನ, ಈ ರಾಷ್ಟ್ರವನ್ನ ಕಾಪಾಡುವುದಕ್ಕೆ ಮುಂದೆ ನಿಂತಹ ಮಹಾನುಭಾವರನ್ನ ಜ್ಞಾಪಿಸ್ಕೊಳ್ಳೋ ಸಂದರ್ಭ ಬಂದ್ರೆ ಮೊಟ್ಟ ಮೊದಲು ಬರುವ ಹೆಸರುಗಳು ನಮ್ಮ ಕೊಡಗು ಜಿಲ್ಲೆಯ ಹೆಸರುಗಳು. ಜನರಲ್ ತಿಮ್ಮಯ್ಯ ಅವರು. ಅದಕ್ಕಿಂತ ಮುಖ್ಯವಾಗಿ ನನಗೆ ನೇರವಾಗಿ ಸಂಪರ್ಕ ಇತ್ತು. ಯಾರ ವಾತ್ಸಲ್ಯಕ್ಕೆ ನಾನು ಪಾತ್ರನಾಗಿದ್ದನೋ ಆ ಜನರಲ್ ಕಾರ್ಯಪ್ಪ ಅವರನ್ನ ನಾನು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ರೋಷನಾರದಲ್ಲಿ ಮಡಿಕೇರಿ ಅವರ ಮನೆ ರೋಷನಾರದಲ್ಲಿ ಅದು ಎಷ್ಟು ಸಾರ್ತಿ ನಾನು ಫಲಹಾರ ಮಾಡಿದ್ದೇನೆ. ಮತ್ತು ಜನರಲ್ ಕಾರ್ಯಪ್ಪನವರು ಮತ್ತು ನಾನು ನಿಂತ್ಕೊಂಡ್ರೆ ಅವರು ಆರಡಿ ಎರಡು ಅಂಗುಲ ಎತ್ತರ, ನಾನು ಇಷ್ಟು. The combination of the short and tall ಒಂದು ಇದ್ದಾಗಿರೋದು. ಆದರೆ ಆ ಮಹಾನ್ ಭಾವ ಯಾವಾಗಲೂ ನಮಗೆ ಎಷ್ಟೇ ಆದರಾತಿಥ್ಯ ಕೊಟ್ಟರು ಹೊರಡ್ಬೇಕಾದ್ರೆ ಜೈ ಹಿಂದ್ ಅಂತ ಹೇಳೋರು. ನನ್ನ ಕಂಠ ಸಾಲದು, ಅಷ್ಟು ಉಚ್ಚ ಕಂಠದಲ್ಲಿ ಅವರು ರಾಷ್ಟ್ರ ಪ್ರೇಮ ಎದೆ ತುಂಬ ತುಂಬಿಕೊಂಡಿದ್ದರು, ಹೃದಯದಲ್ಲಿ ತುಂಬಿಕೊಂಡಿದ್ದರು. ಅಂಥವ್ರನ್ನು ಕೊಟ್ಟ ನಾ ಜಿಲ್ಲೆ ನಮ್ಮ ಕೊಡಗು ಜಿಲ್ಲೆ. ಅದಾದ್ಮೇಲೆ ಇಲ್ಲ ಸರಿ ಹೋಗುತ್ತೆ, ಅದೇ ಆಟೋಮ್ಯಾಟಿಕ್ ಆಗಿ ಸರಿ ಹೋಗುತ್ತೆ. ಅದು ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್, ಆಮೇಲೆ ಸರಿ ಹೋಗ್ಬಿಡುತ್ತೆ. ನಾನು ಇವತ್ತು ತಕ್ಷಣ ಒಂದನೇ ಹೇಳ್ಬೇಕಾದ್ದು ನಿಮ್ಗೆಲ್ಲ ಆಮೇಲೆ ಹೇಳ್ತೀನಿ. ನೋಡಿ, ಮಳೆ ಬಿಡುವು ಕೊಟ್ಟಿದೆ, ಇಷ್ಟೊತ್ತು ಮಳೆ ಬರ್ತಾ ಇತ್ತು. ನಮ್ಮ ಮನೆಯಲ್ಲಿ ಕೂತ್ಕೊಂಡು ನಮಗಿಲ್ಲಿ ನಮ್ಮ ಬಂಧುಗಳು, ನನ್ನ ತಂಗಿ ಮಗಳನ್ನ ಇಲ್ಲಿ ಅರುಣ, ಅರುಣ ಎಲ್ಲಿ ಅರುಣ ಮತ್ತೆ ನಮ್ಮ ಪ್ರೊಫೆಸರ್ ಪದ್ಮಲತಾ, ಇವರೆಲ್ಲ ನಮ್ಮ ಬಂಧುಗಳು, ಮತ್ತೆ ಪುಷ್ಪರಾಜ ಇಡೀ ಕುಟುಂಬ ಎಲ್ಲ ಇಲ್ಲಿರೋರೆಲ್ಲ ಕಾಮತ್ ಅವರಿಂದ, ರವೀಂದ್ರ ಕಾಮತ್ ಅವರು ಅಡ್ವೊಕೇಟ್ ಅವರು ಡೆಲ್ಲಿಲಿರೋರು, ಅವರೊಂದ್ ದಿವಸ ಫೋನ್ ಮಾಡಿದ್ರು ಈ ತರ ಕಾರ್ಯಕ್ರಮಕ್ಕೆ ಬರಬೇಕು ಅಂತ. ನಾನು ನೀವು ಕಾರ್ಯಕ್ರಮಕ್ಕೆ ಕರೆದಿದ್ದು ನಂಗೆ ತುಂಬಾ ಸಂತೋಷ, ಆದರೆ ನಾನಾ ಕಾರಣಗಳಿಗೋಸ್ಕರ ನಾನು ಬರೋದು ಕಷ್ಟ ಇದೆ ಅಂದ್ರೆ ಅವರು ಅಡ್ವೊಕೇಟ್ ಬಿಡ್ತಾರ, ಅವರು ಕೇಸ್ ಹಿಡಿದ್ರು, ನನ್ನ ಕೇಸ್ ಹಿಡಿದ್ರು ನಾನು ಹೇಳೋದು ನೀವು ಅದು ಏನು ಎಷ್ಟು ಸಹಿಯಾದ ಆ ಸಿವಿಯಾದ ಆ ಬಹಳ ರುಚಿ ರುಚಿಯಾದ ಸವಿಯಾದ ಮಾತುಗಳನ್ನ ಹೇಳಿದ್ರು ಅಂದ್ರೆ ನಾನು ಮರಳಾದೆ, ಬಿಡೋದಿಲ್ವಲ್ಲ ಅವರು.
ಕಾಮತ್ ಅವರ ವಾತ್ಸಲ್ಯಕ್ಕೆ ನಾನು ಋಣಿಯಾಗಿದ್ದೇನೆ. ನನ್ನ ಮಾತನ್ನು ಮುಂದುವರಿಸುತ್ತೇನೆ. ಈ ಭಾಗದಲ್ಲಿ ಇನ್ನೂ ಒಂದೆರಡು ಹೆಸರು ನಾನು ಜ್ಞಾಪಿಸಿಕೊಳ್ಳಲೇಬೇಕು. ಅದು ಒಂದು, ಇಲ್ಲಿ ಗೋಪಾಲಕೃಷ್ಣ ಅವರು ಶಕ್ತಿ ಪತ್ರಿಕೆ ಬರ್ತಾ ಇದೆಯಲ್ಲ, ಅದರ ಸಂಪಾದಕರಾಗಿ ಅವರು ಅವ್ರ ಮನೆಯಲ್ಲಿ ನಾನು ಐದು ಸ ಆರು ಸರ್ತಿ ಕರ್ಕೊಂಡೋಗಿದ್ದು ಊಟ ತಿಂಡಿ ಎಲ್ಲ ಮಾಡಿದ್ದೇನೆ. ಒಳ್ಳೆ ಮಾತುಗಾರರವರು, ಒಳ್ಳೆ ವಿದ್ವಾಂಸರಾಗಿದ್ದವರು. ಅವರು ಮಹಾಭಾರತದಲ್ಲಿ ಭೀಮ ಅಂತ ಒಂದು ಪುಸ್ತಕವನ್ನು ಬರೆದು ಅದನ್ನ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಆ ಕಾಲದಲ್ಲಿ ನಾನು ಪಠಿಸೋದಕ್ಕೆ ಅವಕಾಶ ಆಯಿತು. ಇನ್ನೊಂದು ಹೆಸರು ನಾನು ಮರೀದೆ ಜ್ಞಾಪಿಸ್ಕೊಳ್ಬೇಕಾದ್ದು ಅಂದ್ರೆ ಪದ್ಮನಾಭ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಈ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ಸುಮಾರು ಇಪ್ಪತ್ತು ವರ್ಷ ಅವರು ಸತತವಾಗಿದ್ದರು. ಅದು ನಮ್ಮ ಇಲ್ಲಿ ಭಾಗಕ್ಕೆ ಬಂದ್ರೆ ನಮಗೆಲ್ಲ ಏರ್ಪಾಟುಗಳನ್ನು ಮಾಡೋದು ಅಷ್ಟೇ ಅಲ್ಲದೆ ಕನ್ನಡದ ಕಾರ್ಯಕ್ರಮವನ್ನು ಸಂಯೋಜಿಸುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿಕೊಂಡು ಅವರ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದರು. ಅವರನ್ನು ನಾನು ಬಹಳ ಕೃತಜ್ಞತೆಯಿಂದ ಈ ವೇದಿಕೆಯಿಂದ ಸ್ಮರಿಸ್ತೇನೆ. ಆಮೇಲೆ ಇಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಆದಾಗ ನರಸಿಂಹಮೂರ್ತಿಯವರಂತ ಜಿಲ್ಲಾಧಿಕಾರಿಗಳಾಗಿದ್ದರು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಡೆಪ್ಯೂಟಿ ಕಮಿಷನರ್ ಆಗಿದ್ದವರು. ಅವರು ನಮಗೆ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನ ನಡೆಸ್ಕೊಡೋದಕ್ಕೆ ಎಲ್ಲ ಅಧಿಕಾರಿಗಳಿಗೆ ಸುತ್ತೋಲೆಯನ್ನು ಕಳಿಸಿ, ನೀವು ಈ ಕಾರ್ಯಕ್ರಮದಲ್ಲಿ, ಇದು ಕನ್ನಡದ ಕಾರ್ಯಕ್ರಮ, ನೀವು ಭಾಗವಹಿಸಬೇಕು ಅಂತ ಕಾಲೇಜುಗಳಿಗೆ, ಶಾಲೆಗಳಿಗೆ ಮತ್ತು ಅಧಿಕಾರ ವರ್ಗದವರಿಗೆ ಈ ತರ ಅಂದರೆ ಎಷ್ಟು ರೀತಿಯಲ್ಲಿ ಇಲ್ಲಿ ಕನ್ನಡಕ್ಕೋಸ್ಕರ ಪ್ರೋತ್ಸಾಹ ಇತ್ತು ಅನ್ನೋದನ್ನ ಯಾಕೆ ನಾನು ಒತ್ತು ಕೊಟ್ಟು ಸ್ಮರಿಸ್ಕೊಳ್ತಾ ಇದ್ದೀನಿ ಅಂದ್ರೆ ಇದಕ್ಕೊಂದು ಹಿನ್ನೆಲೆ ಇದೆ. ಅದೇನೆಂದ್ರೆ ನಮ್ಮ ಕರ್ನಾಟಕದಲ್ಲಿ ಎರಡು ಭಾಗಗಳಲ್ಲಿ ಅವರು ಕೊಟ್ಟಿರುವ ಒಂದು ಕನ್ನಡದ ಮಹತ್ವಕ್ಕೆ ಯಾಕೆ ಒಂದು ಪ್ರಭಾವಳಿ, ಒಂದು ಕಾಂತಿ, ಒಂದು ತೇಜಸ್ ಬರುತ್ತೆ ಅಂದರೆ ಅದರ ಹಿನ್ನೆಲೆಯಲ್ಲಿ ತ್ಯಾಗ ಇದೆ. ಅದರಲ್ಲಿ ಒಂದು ಅಂದರೆ ನಮ್ಮ ಕೊಡಗು ಜಿಲ್ಲೆ. ನಿಮಗೆಲ್ಲ ನಿಮ್ಮ ಮಾತೃಭಾಷೆ ಕೊಡಗು ಇದೆ, ನಿಮ್ಮ ತಾಯಿ ನುಡಿ ಕೊಡಗು ಇದೆ. ಆದರೆ ನೀವು ಶಾಲೆಯಲ್ಲಿ ಕಲಿಯೋದು ಕನ್ನಡ, ಓದೋದು ಕನ್ನಡ, ಪತ್ರಿಕೆಗಳು ಕನ್ನಡ. ಅಂದ್ರೆ ನಿಮ್ಮ ಮಾತೃಭಾಷೆಯನ್ನು ಇಟ್ಟುಕೊಂಡು ಕನ್ನಡವನ್ನ ನೀವು ಪ್ರೀತಿಸಿ ಕರ್ನಾಟಕವನ್ನು ಕಟ್ಟುವ ನೆಲೆಯಲ್ಲಿ ಕನ್ನಡವನ್ನು ಉಳಿಸಿ ಬೆಳೆಸುವುದರಲ್ಲಿ ನೀವು ವಹಿಸಿರುವ ಪಾತ್ರ ಇದೆಯಲ್ಲ, ಅದಕ್ಕೆ ನಾವು ಕೃತಜ್ಞರಾಗಿರ್ಬೇಕು. ಇದು ಒಂದು ಜಿಲ್ಲೆ. ಇನ್ನೊಂದು ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋದ್ರೆ ಅವರ ತಾಯಿ ನುಡಿ ತುಳು. ತುಳುಗೊಂದು ಸುದೀರ್ಘವಾದ ಇತಿಹಾಸ ಇದೆ. ನಮ್ಮ ಕೊಡಗು ಭಾಷೆಗೂ ಅಷ್ಟೇ, ಮೂಲ ದ್ರಾವಿಡ ಭಾಷೆಗಳು ಅಂತ ಇದು ಮೂಲ ದ್ರಾವಿಡ ವರ್ಗಕ್ಕೆ ಸೇರಿದಂತಹ ಭಾಷೆಗಳು ತುಳು ಮತ್ತು ಕನ್ನಡ. ಇದು ಇಲ್ಲಿಯ ಕೊಡಗು ಭಾಷೆ. ಇದಕ್ಕೆ ನಿರಂತರವಾದ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ, ಭಾಷಾ ವಿದ್ಯಾ ಇತಿಹಾಸ ಇದೆ. ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ದ್ರಾವಿಡ ಭಾಷೆಗಳ ನಿಘಂಟು ಅಂತ ಒಂದು ಮಾಡಿದಾಗ ಕೊಡಗು ಭಾಷೆಯನ್ನ ಕುರಿತು ಕೆಲಸ ಮಾಡಿದಂಥವ್ರನ್ನ ಕರೆಸಿ ಅನೇಕ ಶಬ್ದಗಳನ್ನೆಲ್ಲ ಸಂಗ್ರಹಿಸಿದ್ವಿ. ನಾನು ಅಮೆರಿಕ ಕೆನಡಾಕ್ಕೆ ಹೋದಂತಹ ಸಂದರ್ಭದಲ್ಲಿ ಐಮಾ ಮುತ್ತಣ್ಣ ಅಂತ ಕೆನಡಾದಲ್ಲಿ ಅವರಿದ್ದಾರೆ. ಕೆನಡಾದಲ್ಲಿ ವ್ಯಾಂಕೋವರ್ ಅಂತ ಬಹಳ ದೊಡ್ಡ ನಗರ. ಆ ಐಮಾ ಮುತ್ತಣ್ಣ ಅವರು ತಾವೇ ಇಲ್ಲಿ ಕೇಳಿರ್ತೀರ, ಐಮಾ ಮುತ್ತಣ್ಣ ಅವರು ಈಗಿಲ್ಲ. ಅವರು ನಮ್ಮ ಕರ್ನಾಟಕದ ಚರಿತ್ರೆಗೆ ಪಾಶ್ಚಿಮಾತ್ಯರು ಹೊರದಿ ಹೊರಗಡೆಯಿಂದ ಬೇರೆ ದೇಶದಿಂದ ಬಂದವರು ಏನೇನು ಕೆಲಸ ಮಾಡಿದ್ದಾರೆ ನಮ್ಮ ಕರ್ನಾಟಕಕ್ಕೆ ಮತ್ತು ಕನ್ನಡಕ್ಕೆ ಅನ್ನೋದನ್ನ ತಿಳಿಸಿ ಬೃಹತ್ ಗ್ರಂಥವನ್ನು ರಚಿಸಿದ್ದವರು. ನಾವು ಆ ವ್ಯಾಂಕೋವರ್ಗೆ ಹೋದಂತಹ ಸಂದರ್ಭದಲ್ಲಿ ಒಂದು ವೆಜಿಟೇರಿಯನ್ ಇದು ಸಿಗೋದು ಕಷ್ಟ, ಪಾಪ ಅವರು ಹುಡುಕಿ ಒಂದು ದೊಡ್ಡ ಹೋಟೆಲ್ ಕರ್ಕೊಂಡೋಗಿ ಐಮಾ ಮುತ್ತಣ್ಣ ಭಾರಿ ಪಾರ್ಟಿ ಕೊಟ್ಟು ಸುಮಾರು ನಲವತ್ತು ಜನ ನಮ್ಮ ಜೊತೆ ಕರೆಸಿ ಪರಿಚಯ ಮಾಡಿಕೊಟ್ರು. ಇವರು ನೋಡಿ ನಮ್ಮ ಕೊಡಗು ಜಿಲ್ಲೆಯಿಂದ ಬಂದಿದ್ದಾರೆ, ಕರ್ನಾಟಕದಿಂದ ಮೊದಲು ಹೇಳಲಿಲ್ಲ, ನಮ್ಮ ಕೊಡಗು ಜಿಲ್ಲೆಯಿಂದ ಬಂದಿದ್ದಾರೆ, ಕರ್ನಾಟಕದಿಂದ ಬಂದಿದ್ದಾರೆ ಅಂತ ಅವರಿಗೆಲ್ಲ ಪರಿಚಯ ಮಾಡ್ಕೊಂಡ್ರೆ ನಾವು ಎಲ್ಲೇ ಹೋದ್ರೂ ನಮ್ಮ ತಾಯಿ ನುಡಿಯನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಕುವೆಂಪು ಹೇಳ್ತಾರಲ್ಲ, ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರುವಂತ ನಮ್ಮ ಐಮ ಮುತ್ತಣ್ಣ ಅವರು ಹಾಗಿದ್ರು. ಹೀಗಾಗಿ ಅದೆಲ್ಲ ನೆನಪುಗಳು ನನಗೆ ಬರುತ್ತೆ. ಆ ನೆನಪುಗಳಲ್ಲಿ ವಿಶಿಷ್ಟವಾಗಿ ನನ್ನ ಮಾತುಗಳನ್ನು ಮುಗಿಸುವ ಪೂರ್ವದಲ್ಲಿ ಹೇಳಲೇಬೇಕಾದಂತಹದ್ದು ಅಂತಂದ್ರೆ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ, ಐವತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅದು ನವದೆಹಲಿಯಲ್ಲಿ ನಡೆಯಿತು ನೂರ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ. ಆಗ ನಮ್ಮ ದೇಶಕ್ಕೆ ಮೊರಾರ್ಜಿಯವರು ಪ್ರೈಮ್ ಮಿನಿಸ್ಟರ್, ಪ್ರಧಾನಿಯಾಗಿದ್ದರು. ಆಗ ಆ ಐವತ್ತನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ದೆಹಲಿಯಲ್ಲಿ ನಡೆದ ಸಮ್ಮೇಳನಕ್ಕೆ ಅಧ್ಯಕ್ಷರಾಗಿದ್ದವರು ಜಿ ಪಿ ರಾಜರತ್ನಂ ಅವರು. ಜಿ ಪಿ ರಾಜರತ್ನಂ ಅವರು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಡಿಕೇರಿಯಲ್ಲಿ ಮಂಜು ಯಾರು ಬರೆದವರು? ಜಿ ಪಿ ರಾಜರತ್ನಂ ಅವರು. ಅದರಿಂದ ಅವರು ಅಲ್ಲಿ ಅಧ್ಯಕ್ಷರಾಗಿದ್ದರು. ಆರನೇ ಸಾಹಿತ್ಯ ಸಮ್ಮೇಳನ ಅಲ್ಲಿಂದ ಮುಂದಕ್ಕೆ ನಾನು ಅಧ್ಯಕ್ಷನಾಗಿ ಧರ್ಮಸ್ಥಳದಲ್ಲಿ, ಬೆಳಗಾವಿಯಲ್ಲಿ, ಆಮೇಲೆ ನಡೆಸಿದ್ದು ಮಡಿಕೇರಿಯಲ್ಲಿ. ಮಡಿಕೇರಿಯಲ್ಲಿ ನಡೆಸಿದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗ ಸನ್ಮಾನ್ಯರಾದಂತಹ ಕುಶಾಲನಗರ ಮತ್ತು ಮಡಿಕೇರಿ ಜಿಲ್ಲೆಯ ಸುಪುತ್ರನಾದಂತಹ ಆರ್ ಗುಂಡೂರಾವ್ ರಾಮರಾಯರವರು ತಂದೆಯವರು ಮೇಷ್ಟ್ರಾಗಿದ್ದರು, ನಮ್ಮ ಹಾಗೆ ಗುರು ಗುರುಗಳಾಗಿದ್ದಂಥವರು. ಈಗ ನಮ್ಮ ಕಾಮತ್ ಅವರು ಪರಿಚಯಿಸುವಾಗ ನನ್ನನ್ನು ಒಂದು ಮಾತು ಹೇಳಿದ್ರು, ಇವತ್ತು ಒಂದು ವಿಶೇಷವಾದ ದಿನ. ಆ ಯಾಕೆ ಅಂತಂದ್ರೆ ಇವತ್ತು ಗುರುಗಳನ್ನ ನೆನೆಯತಕ್ಕಂಥದ್ದು, ಟೀಚರ್ಸ್ ಡೇ ಆಗಿರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟ ಮಾತು ನಾನು ಆಮೇಲೆ ನಾನು ಹೇಳ್ತೇನೆ. ಹಾಗೆ ಗುಂಡೂರಾಯರು ತಂದೆಯವರಿದ್ರು, ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಡಿಕೇರಿಯಲ್ಲಿ ಅದ್ದೂರಿಯಾಗಿ ಅವಿಸ್ಮರಣ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಕೊಡಗಿನವರ ಕನ್ನಡ ಪ್ರೀತಿ ಆಗ ಸಾಕಾರಗೊಂಡಿತ್ತು. ಅದು ಎಷ್ಟು ಅವರ ಅಂತರಂಗದಲ್ಲಿ ತುಂಬಿಕೊಂಡಿದ್ರು ಅನ್ನೋದು ಅವತ್ತು ನಾವು ನೋಡೋದಕ್ಕೆ ಸಾಧ್ಯವಾಯಿತು. ಅದಲ್ಲದೆ ಆ ಕಾಲಘಟ್ಟದಲ್ಲಿ ಇಡೀ ಕರ್ನಾಟಕವನ್ನ ಅಲ್ಲೋಲ ಕಲ್ಲೋಲ ಮಾಡಿದಂತಹ ಒಂದು ದೊಡ್ಡ ಹೋರಾಟ ನಡೀತಾ ಇತ್ತು. ಅದು ಗೋಕಾಕ್ ಚಳುವಳಿ. ಆ ಗೋಕಾಕ್ ಚಳುವಳಿಯಲ್ಲಿ ಆ ಗೋಕಾಕ್ ಸಮಿತಿಯವರು ಕೊಟ್ಟಂತಹ ವರದಿಯನ್ನ ಸರ್ಕಾರ ಅಂಗೀಕರಿಸಬೇಕು ಯಥಾವತ್ತಾಗಿ ಅಂತ ದೊಡ್ಡ ಚಳುವಳಿ ಎಲ್ಲ ನಡೆಯಿತು. ಆಗ ಅದನ್ನ ಸಚಿವ ಸಂಪುಟದಲ್ಲಿ ಅಲ್ಲಿ ಅದನ್ನ ಸಚಿವ ಸಭೆ ಅವರ ಸಭೆ ಸೇರಿ ಅದನ್ನು ಅಂಗೀಕರಿಸಿ ಅದನ್ನು ಮೊಟ್ಟ ಮೊದಲನೇ ಬಾರಿಗೆ ಗೋಕಾಕ್ ವರದಿಯನ್ನ ನಾವು ಸರ್ಕಾರ ಒಪ್ಪಿಕೊಂಡಿದ್ದೇವೆ ಅಂತ ಪ್ರಕಟಿಸಿದ್ದು ಮಡಿಕೇರಿ ಸಾಹಿತ್ಯ ಸಮ್ಮೇಳನದಲ್ಲಿ. ಹೀಗಾಗಿ ಮಡಿಕೇರಿ ಮತ್ತು ಕನ್ನಡ, ಕನ್ನಡ ಸಾಹಿತ್ಯ ಇವಕ್ಕೆಲ್ಲಕ್ಕೂ ಸಂಬಂಧ ಉಂಟು. ಇಲ್ಲಿ ಕರ್ನಾಟಕದ ಎಲ್ಲಾ ಭಾಗದಲ್ಲೂ ಗೌರಿ ಗಣೇಶ ಹಬ್ಬ ಎಲ್ಲ ದೊಡ್ಡ ನಡೆಯುತ್ತೆ. ಆದರೆ ಗೌರಿಯನ್ನು ಮುಂದೆ ಇಟ್ಟು ನಡೀತಕ್ಕಂತಹ ಗೌರಿ ಹಬ್ಬ ಅಂದ್ರೆ ಅದು ವಿರಾಜಪೇಟೆಯಲ್ಲಿ ಮಾತ್ರ ನಡೀತಕ್ಕಂಥದ್ದು. ಇಷ್ಟು ದೊಡ್ಡ ಇದು ಇನ್ನೆಲ್ಲೂ ನಾವು ಕಾಣೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ವಿಶೇಷವಾಗಿ ಅದು ಸ್ತ್ರೀಗೆ ಕೊಟ್ಟಂತಹ ಮರ್ಯಾದೆ ಅಂತಲೂ ಪರ್ಯಾಯವಾಗಿ ನಾವು ಪರಿಗಣಿಸಬಹುದು. ಯಾರ ಮನೆಯಲ್ಲಿ ಹೆಣ್ಣಿಗೆ ಹೆಂಗಸಿಗೆ ಗೌರವ ಇದೆಯೋ ಆ ಮನೆ ಅದು ನಂದನವನ. ಅದರಿಂದ ನಾವು ಮಹಿಳೆಯರಿಗೆ ವಿಶೇಷವಾದ ಪ್ರಾಮುಖ್ಯ ಕೊಡಬೇಕಾದದ್ದು ತುಂಬಾ ಅಗತ್ಯ ಇದೆ. ಈಗ ವಾಣಿಯವರು ನನ್ನ ಪರಿಚಯ ಮಾಡ್ತಾ ಎಷ್ಟು ಚೆನ್ನಾಗಿ ಒಳ್ಳೆ ಶುಶ್ರ, ಒಂದು ಶಬ್ದ ಹೆಚ್ಚು ಕಡಿಮೆ ಆಗಲಿಲ್ಲ, ಅಷ್ಟು ಸ್ಫುಟವಾಗಿ ಅವರು ಓದಿ ನನ್ನ ಬಗ್ಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಒಂದು ಶಾಲೆಯಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು, ದೊಡ್ಡ ಕಾರ್ಯಕ್ರಮ. ಮೇಷ್ಟ್ರು ಹುಡುಗರೆಲ್ಲ, ಸಣ್ಣ ಪುಟ್ಟ ಹುಡುಗರೆಲ್ಲ ಮೇಷ್ಟ್ರಿಗೆ ಅಂತ ಚಿಡ್ಲಪಳ್ಳಿಗಳೆಲ್ಲ ಇದ್ರು. ಮೇಷ್ಟ್ರಿಗೆ ಆ ಊರಿನಿಂದ ಶಾನ್ಭೋಗರು ಬಂದರು, ಪಟೇಲರು ಬಂದರು, ಎಲ್ಲ ಮೇಷ್ಟ್ರಿಗೆ ನಮಸ್ಕಾರ ಮಾಡ್ತಾ ಇದ್ರು. ಆಮೇಲೆ ಅಷ್ಟೊತ್ತಿಗೆ ಅಮಲ್ದಾರ್, ಅವಾಗ ಅಮಲ್ದಾರ್ ಅಂತ ಇವಾಗ ಶೇಖದಾರ್ ಅಂತಾರಲ್ಲ, ಆಗ ಅಮಲ್ದಾರ್ ಅಂತಾರೆ. ಅವ್ರು ಬಂದ ತಕ್ಷಣ ಹೆಡ್ ಮಾಸ್ಟ್ರು ಆಮೇಲೆ ಶಾನ್ಭೋಗರು ಪಟೇಲ್ ಎಲ್ಲರೂ ಎದ್ದು ನಿಂತ್ಕೊಂಡು ಅವರಿಗೆ ನಮಸ್ಕಾರ ಮಾಡಿದ್ರು.
ಆ ಹುಡುಗನಿಗೆ ಅನ್ನಿಸ್ತು, ನಾನು ದೊಡ್ಡವನಾದ್ಮೇಲೆ ನಾನು ಅಮಲ್ದಾರ್ ಆಗ್ಬೇಕು ಅಂತ ಅನ್ಕೊಂಡ. ಅಷ್ಟೊತ್ತಿಗೆ ಏನಾಯ್ತು, ಡೆಪ್ಟಿ ಕಮಿಷನರ್ ಬಂದ್ಬಿಟ್ರು. ಅಮಲ್ದಾರ್ ಮೊದಲುಗೊಂಡು ಎಲ್ಲರನ್ನೂ ಡೆಪ್ಟಿ ಕಮಿಷನರ್ಗೆ ನಮಸ್ಕಾರ ಮಾಡಿದ್ರೆ ಹುಡುಗ ಅಂದ್ಕೊಂಡ, ನಾನು ಡೆಪ್ಟಿ ಕಮಿಷನರ್ ಆಗ್ಬೇಕು ಅಂತ. ಹಿಂಗೆ ದೊಡ್ಡದು ಹೋಗುತ್ತೆ. ಅಷ್ಟೊತ್ತಿಗೆ ಮಿನಿಸ್ಟ್ರು ಬಂದ್ಬಿಟ್ರು. ಮಿನಿಸ್ಟರ್ ಬಂದ ತಕ್ಷಣ ಮೇಷ್ಟ್ರು, ಶಾನ್ಭೋಗರು, ಪಟೇಲರು, ಅಮಲ್ದಾರರು, ಡೆಪ್ಟಿ ಎಲ್ಲರೂ ಅವರಿಗೆ ನಮಸ್ಕಾರ ಮಾಡಿದ್ರು. ಆದರೆ ಆ ಮಿನಿಸ್ಟರ್ ಏನ್ ಮಾಡಿದ್ರು, ಅವ್ರನ್ನೆಲ್ಲ ಕೂತ್ಕೊಳ್ಳಿ ಅಂತೇಳಿ ಸೀದಾ ಬಂದು ಆ ಮೇಷ್ಟ್ರಿಗೆ ನಮಸ್ಕಾರ ಮಾಡಿದ್ರು. ಆ ಹುಡುಗ ಅನ್ಕೊಂಡ, ನಾನ್ ಡೆಪ್ಟಿ ಕಮಿಷನರ್ ಆಗಲ್ಲ, ನಾನು ಅಮಲ್ದಾರ್ ಆಗಲ್ಲ, ನಾನ್ ಮೇಷ್ಟ್ರೇ ಆಗ್ತೀನಿ. ಎಲ್ಲರೂ ಅವರು ಗೌರವ ಕೊಡ್ತಾ ಇದ್ದಾರೆ. ಅಂತಹ ಲೋಕವೇ ಗೌರವ ಕೊಡುವ ಗುರುಸ್ಥಾನ ಬಹಳ ದೊಡ್ಡದು. ಅಂತ ದಿವಸ ನಾನೇ ಇವತ್ತು ಕರೆಸಿ ನಮ್ಮ ವಿರಾಜಪೇಟೆಯ ಜನ ನನಗೆ ತೋರಿದಂತಹ ವಾತ್ಸಲ್ಯವನ್ನ ನಾನು ಎಂದೆಂದಿಗೂ ಮರೆಯೋದಕ್ಕೆ ಸಾಧ್ಯ ಇಲ್ಲ.
ನನ್ನ ಪ್ರೀತಿಯ ಸರ್ವ ನಾಗರಿಕರೇ, ವೇದಿಕೆಯಲ್ಲಿ ಈಗಾಗಲೇ ನೀವು ನೋಡಿದ್ದೀರಾ, ಪೂಜ್ಯರು ಬಹಳ ಉತ್ತಮವಾದಂತಹ ಒಂದು ಭಾಷಣವನ್ನು ಹೇಳಿದ್ದಾರೆ. ಅವರ ಮುಂದೆ ನಾನು ಏನ್ ಮಾತಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಹಾಗೆ ನಾನೇನಾದ್ರೂ ಮಾತಾಡಿದ್ರೆ ತಪ್ಪಾಗಬಹುದು ಅಂತ ಹೇಳುವಂತಹ ಒಂದು ಹೆದರಿಕೆ ಕೂಡ ನನ್ನಲ್ಲಿ ಮೂಡಿದೆ. ಯಾಕಂತ ಹೇಳಿದ್ರೆ ಅವರು ಬಹಳ ಅನುಭವಿಸ್ತಾರೋ, ಬಹಳಷ್ಟು ಇಂತಹ ಸಮಾಸಭ ಸಭೆಗಳನ್ನು ಅವರು ಈಗಾಗಲೇ ನಡೆಸ್ಕೊಟ್ಟಿದ್ದಾರೆ. ಆದ್ರೂ ನಾನೊಂದೆರಡು ಮಾತುಗಳನ್ನ ಅವರ ಮುಂದೆ ಇಡಲಿಚ್ಛಿಸ್ತೇನೆ. ವಿರಾಜಪೇಟೆ ಅಂತ ಹೇಳಿದ್ರೆ ಮೊದಲನೇದಾಗಿ ನಮ್ಗೆ ಮನಸ್ಸಿಗೆ ಬರೋದು ನಮ್ಮ ಪ್ರಸಿದ್ಧ ಜನ ಪ್ರಸಿದ್ಧವಾದಂತಹ ಗೌರಿ ಗಣೇಶ ಹಬ್ಬ ಅಂತ ಹೇಳಿದ್ರೆ ಯಾವುದೇ ರೀತಿಯ ತಪ್ಪಾಗಲಾರದು. ಅದರಲ್ಲೂ ಬಸವೇಶ್ವರ ದೇವಸ್ಥಾನದಲ್ಲಿ ಬಹಳ ವರ್ಷ ಬಹಳ ವರ್ಷಗಳ ಹಿಂದಿನಿಂದ ನಡೆದುಕೊಂಡು ಬರ್ತಾ ಇರುವಂತಹ ಈ ಹಬ್ಬ ನಾನು ನೋಡ್ ನಾನು ಚಿಕ್ಕದ್ರಿಂದ ನೋಡ್ತಾ ಇರುವ ಹಾಗೆ ಬಹಳ ಹಿರಿಯರು, ನಮ್ಮ ನಾವು ಕರೆಯೋ ತರನೇ ಸೀನಿಯರ್ ಕಾಮತ್ ಅಂತ ಹೇಳುವ ಹೇಳುವಂತವರು ಈಗ ನಮ್ಮೊಂದಿಗೆ ಇಲ್ಲ. ಅವರು ಅವರ ಅವ್ರನ್ನ ಅವ್ರನ್ನ ನಾವು ನೋಡ್ಕೊಂಡು ಬರ್ತಾ ಇದೀವಿ. ಅವ್ರು ಯಾವ ರೀತಿ ಸಭ ಈ ವೇದಿಕೆಯಲ್ಲಿ ಯಾವ ರೀತಿ ಬಸವೇಶ್ವರ ದೇವಸ್ಥಾನದಲ್ಲಿ ಈ ರೀತಿಯ ಗೌರಿ ಗಣೇಶ ಹಬ್ಬವನ್ನು ನಡೆಸ್ಕೊಡ್ತಾ ಇದ್ರು ಅಂತ. ಅದೇ ರೀತಿ ಅವ್ರಿಗಿಲ್ಲ, ಆದ್ರೆ ಅವರ ಕುಟುಂಬದವರು ಕೂಡ ಅದೇ ರೀತಿಯಲ್ಲಿ ಅವರ ಮಾರ್ಗದಲ್ಲಿ ಇವತ್ತು ಈ ಸಭೆಯನ್ನು ನಡೆಸ್ತಾ ಇದ್ದಾರೆ, ಈ ಸಮಾರಂಭವನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದ್ರಲ್ಲಿ ನಮ್ಗೆ ಏನ್ ತಿಳಿಯುತ್ತೆ ಅಂತ ಹೇಳಿದ್ರೆ, ದೇವರು ಅವರಿಗೆ ಬೇಕಾದ ರೀತಿಯಲ್ಲಿ ಅವರ ಅವರಿಗೆ ಬೇಕಾದಂತ ರೀತಿಯಲ್ಲಿ ಅವರ ಅನುಯಾಯಿಗಳನ್ನ ಕರೆಸ್ಕೊಂಡು ಅವರ ದೈನಂದಿನ ಚಟುವಟಿಕೆಗಳು ಏನಿದೆ ಅದನ್ನ ನಡ್ಸ್ಕೊಳ್ತಾರೆ ಅಂತ ಹೇಳಲಿಕ್ಕೆ ಇದೇ ಸಾಕ್ಷಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಈ ಇಲ್ಲಿ ನೆರೆದಿರುವಂತಹ ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ವಿರಾಜಪೇಟೆ ಅಂತ ಹೇಳಿದ್ರೆ ನೀವು ನೋಡ್ಬೋದು ಸಭಿಕರೇ, ಮೇಲೆ ನೋಡಿದ್ರೆ ಈಶ್ವರ ದೇವಸ್ಥಾನ, ಹಾಗೆ ಬಂದ್ರೆ ಅಯ್ಯಪ್ಪ ದೇವಸ್ಥಾನ, ಅಲ್ಲಿ ನೋಡಿದ್ರೆ ಮಾರಿಯಮ್ಮ ದೇವಸ್ಥಾನ, ಹೀಗೆ ಮುಂದುವರ್ಕೊಂಡು ಬಂದ್ರೆ ನಮ್ಮ ಆ, ಚೌಕಿಯಿಂದ ಹೋದ್ರೆ ಚರ್ಚ್ ಇರ್ಬೋದು, ಮಸ್ ಮಸ್ಜಿದ್ ಇರ್ಬೋದು, ಹಾಗೆ ಮುಂದುವರೆದ್ರೆ ಗಣೇಶನ ದೇವಸ್ಥಾನ, ಹಾಗೆ ಮೀನ್ಪೇಟೆ ಡೆಡ್ ಎಂಡ್ ಬಂದ್ರೆ ನಾವು ಆ ನಮ್ಮ ಮುತ್ತಪ್ಪ ದೇವಸ್ಥಾನ. ಈ ಒಂದು ವಿರಾಜಪೇಟೆ ಅಂತ ಹೇಳುವಂತ ಒಂದು ನಗರ ಎಷ್ಟು ಪೌರ ಪಾರಂಪರಿಕವಾಗಿ ಸಾಂಪ್ರದಾಯಿಕವಾದಂತಹ ಎಷ್ಟು ದೇವಸ್ಥಾನಗಳು, ಚರ್ಚ್ಗಳು, ಮಸ್ತಿಗಳನ್ನು ಹೊಂದಿದೆ ಅಂತ ಹೇಳಿದ್ರೆ, ಹಳೆ ಕಾಲದಲ್ಲಿ ವಿರಾಜಪೇಟೆ ನಗರವನ್ನು ಈ ರೀತಿಯಲ್ಲಿ ನಮ್ಮ ಹಿರಿಯರು ಮಾಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಅದರದೇ ಆದಂತ ಒಂದು ಹಿರಿಮೆ, ಅದರದೇ ಆದಂತ ಒಂದು ಪಾರಂಪರಿಕ ಇದೆ. ಹಾಗಾಗಿ ಆ ಆ ಕಾಲದಲ್ಲಿ ರಾಜರ ಮನೆತನದವರು ಇರ್ಬೋದು, ಈ ರೀತಿಯ ಒಂದು ವಿರಾಜಪೇಟೆ ನಗರವನ್ನು ಮಾಡಲು ಕಾರಣ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಇರುವಂತಹ ಜನಾಂಗದವರು ಯಾವುದೇ ಮತ ಭೇದ ಇಲ್ಲದೆ ತಾವೆಲ್ಲರೂ ಇಲ್ಲಿ ಒಳ್ಳೆಯ ರೀತಿಯಲ್ಲಿ ಹಾಗೂ ಪರಸ್ಪರ ಸ್ನೇಹಮಯಿಯಾಗಿ ಬದುಕಬೇಕು ಅಂತ ಹೇಳುವಂತಹ ಹಿರಿಯರ ಕನಸಿತ್ತು. ಆ ಕನಸನ್ನು ನಾವು ಕೂಡ ಇನ್ನು ಮುಂದೆ ನಮ್ಮ ಮಕ್ಕಳಿಗೆ ಕೂಡ ಒಳ್ಳೆಯ ರೀತಿಯಲ್ಲಿ ಬದುಕೋದನ್ನ ನಾವು ತಿಳಿದು ಹೇಳ್ಕೊಡ್ಬೇಕು. ಯಾವ ರೀತಿ ನಮ್ಮ ಹಿರಿಯರು ಈ ಪಾರಂಪರಿಕ ಒಂದು ಜೀವನವನ್ನು ನಡೆಸಿದು ನಮಗೆ ಒಳ್ಳೆಯ ಜೀವನವನ್ನು ಕೊಟ್ಟಿದ್ದಾರೆ, ಅದೇ ರೀತಿಯ ಜೀವನವನ್ನು ನಾವು ನಮ್ಮ ಮುಂದಿನ ಪೀಳಿಗೆಗೆ ಕೊಡಬೇಕು ಅಂತ ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. Thank you.
ಇಂದು ಶಿಕ್ಷಕರ ದಿನಾಚರಣೆ. ನಾನು ಏನ್ ಹೇಳಲಿಕ್ಕೆ ಬಯಸ್ತೀನಿ ಅಂದ್ರೆ, ನಾವು ಇವತ್ತೇನಾದ್ರೂ ಇಲ್ಲಿ ಬಂದಿದ್ರೆ ಅದಕ್ಕೆ ಕಾರಣ ಕಾಮತ್ ಸರ್. ಹೇಗೆ ಅವರು ಇನ್ವಿಟೇಷನ್ ಪ್ರಿಂಟ್ ಮಾಡ್ಬೇಕಾದ್ರೆ ನನಗೆ ಹೇಳಿರ್ಲಿಲ್ಲ ನೀವು ಇವತ್ತು ಬರ್ಬೇಕಾಗತ್ತೆ ಇಲ್ಲಿ ಅಂತ. ಯಾಕಂದ್ರೆ ಅವ್ರಿಗೆ ಗೊತ್ತು, ಅವ್ರು ಕರೆದ್ರೆ ನಾನು ಬಂದೇ ಬರ್ತೀನಿ ಅಂತ. ಅದು ಯಾವುದೇ ಇರ್ಬೋದು, ಏನೇ ಇರ್ಬೋದು, ಕಾಮತ್ ಸರ್ ಕರೆದ್ರೆ ಅಂದ್ಮೇಲೆ ಅದು ಗುರುಗಳ ಆಜ್ಞೆ ಇದ್ದಾಗೆ. ಅಂತ ಗುರುಗಳಿಗೆ ಇವತ್ತು ನಾನು ಒಂದು ಕಿರು ಕಾಣಿಕೆಯನ್ನು ತಂದಿದ್ದೀನಿ. ಇದು ಅವರ ಪ್ರತಿಬಿಂಬ. ನಮ್ಮ ಗುರುಗಳಾದ ಕಾಮತ್ ಸರ್ ಅವರ ಪ್ರತಿಬಿಂಬ. ಅವರು ದೊಡ್ಡ ಹುಲಿನೇ, ಅದಕ್ಕಾಗಿ ಅದೇ ತರದ ಒಂದು ಚಿತ್ರಪಟವನ್ನ ಅವರಿಗೆ ಕಿರುಕಾಣಿಕೆಯಾಗಿ ನೀಡುತ್ತಿದ್ದೇನೆ. ಹಾಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. Thank you.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.